Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಸೂಪರ್ ಆಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್. ಎಸ್, ತುಂಬಾನೇ ಒಳ್ಳೆ ಕೆಲಸ ಮಾಡುತ್ತೆ. ಈ ಒಂದು ಏನೇನೆಲ್ಲ ಐಟಮ್ಸ್ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾವ ಟೈಮಲ್ಲಿ ಇಂಟೇಕ್ ಮಾಡಬೇಕು ಅಂತ ಅನ್ನೋದು ಕೂಡ ನೋಡ್ಕೊಳ್ಳಿ. ಜಾಸ್ತಿ ಡಯಟು, ನಾವು ಡಯಟ್ ಮಾಡಬೇಕಾ, ನಮ್ಗೆ ಇಷ್ಟವಾಗಿರೋದನ್ನ ಬಿಟ್ಬಿಡ್ಬೇಕಾ ಅನ್ನುವಂತಹ ತುಂಬ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಆಯಿಲಿ ಫುಡ್ಸ್ನ ಸ್ವಲ್ಪ ದಿನ ಬಿಟ್ಬಿಡಿ, ಅಷ್ಟು ಬಿಟ್ಟರೆ ಸಾಕೇ ಸಾಕು. ಇನ್ನು ಎಕ್ಸಸೈಸ್ ಬೇಡ, ಡಯಟಿಂಗ್ ಮಾಡೋದು ಬೇಡ, ಎಂಥದ್ದು ಬೇಡ. ಇದನ್ನ ಕುಡಿತಾ ಇರಿ, ನೋಡಿ ರಿಸಲ್ಟ್ ಏನಾಗುತ್ತೆ ಅಂತ. ಖಂಡಿತವಾಗಿ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಗಮನಾರ್ಹವಾದ ರಿಸಲ್ಟ್ ನಿಮ್ಮದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಯಾವುದಪ್ಪ ಅದು, ಏನು ಯೂಸ್ ಮಾಡ್ತಾ ಇದ್ದಾರೆ, magic drink to maintain the and lose the weight ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ವೆಯ್ಟ್ ಲಾಸ್ ಡ್ರಿಂಕ್ ಪೌಡರ್ ಮಾಡ್ಕೊಳ್ಳೋಕ್ಕೆ ನಾನು ಸೋಂಪಿನ ಕಾಳನ್ನು ಹಾಕ್ಕೊಂಡಿದ್ದೀನಿ, ಫೆನಲ್ ಸೀಡ್ಸ್. ಈ ಸೋಂಪಿನ ಕಾಳಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ನಮಗೆ ಹಸಿವಾಗೋದಕ್ಕೆ ಅವಕಾಶನೇ ಮಾಡಿಕೊಡಲ್ಲ. ಅದು ತಿನ್ನಬೇಕು, ಇದು ತಿನ್ನಬೇಕು ಅನ್ನುವಂತಹ ಕ್ರೇವಿಂಗ್ ಏನಿರುತ್ತೆ ಅದು ಸಂಪೂರ್ಣವಾಗಿ ನಿಲ್ಲಿಸಿಬಿಡುತ್ತೆ. ಇದರಲ್ಲಿರುವಂತಹ ಫೈಬರ್ ಅಂಶ ಕೂಡ ಡೈಜೆಷನ್ಗೆ ತುಂಬಾ ಹೆಲ್ಪ್ಫುಲ್. ನೀವು ಏನೇ ಇದ್ರೂ ಕೂಡ ಹೆವಿ ಅಂತ ಅನ್ಸಿದ್ರು ಕೂಡ ಈ ಒಂದು ಸೋಂಪಿನ ಕಾಳು ತಿನ್ನೋದ್ರಿಂದ ಅದು ರಿಡಕ್ಷನ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಹಾಕ್ಕೊಳ್ತಾ ಇರುವಂಥದ್ದು ನಾನು ಮೇಥಿ, ಅಂದರೆ ಮೆಂತೆ ಕಾಳು. ಓಕೆ, ಮೆಂತೆ ಕಾಳಲ್ಲಿ ಕೂಡ ಇರುವಂತಹ ಫೈಬರ್ ಅಂಶ ನಮಗೆ ಹೊಟ್ಟೆ ತುಂಬಿದೆ ಅನ್ನೋ ರೀತಿ ಫೀಲ್ ಮಾಡಿಸುತ್ತೆ ಹಾಗೂ ಇದು ಕೂಡ ಕ್ರೇವಿಂಗ್ ಫೀಲ್ ಆಗೋಕ್ಕೆ ಬಿಡೋದಿಲ್ಲ. ಇದರಲ್ಲಿರುವಂತಹ ಫೈಬರ್ ಅಂಶ ಕೂಡ ನಮಗೆ ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ಸ್ ಕೊಡಲ್ಲ, ಜೊತೆಗೆ ಡೈಜೆಷನ್ಗೂ ತುಂಬ ಹೆಲ್ಪ್ಫುಲ್ ಆ್ಯಂಡ್ ಇದು ಬ್ಲಡ್ ಶುಗರ್ ರೇಟ್ನ ಮೇಂಟೈನ್ ಮಾಡೋದಕ್ಕೆ ಸಹಾಯಕಾರಿ. ನೆಕ್ಸ್ಟ್ ಇದಕ್ಕೆ ನಾನು ಹಾಕ್ಕೊಳ್ತಾ ಇರೋದು, ಎಸ್ ನೀವು ಕರೆಕ್ಟಾಗಿ ತೋರಿಸ್ತೀನಿ ನಾನು. ಎಸ್, ನಾನು ಧನಿಯಾ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ರೇಟ್ ಜಾಸ್ತಿ ಮಾಡುತ್ತೆ, ಡೈಜೆಷನ್ ಕೂಡ ತುಂಬಾ ಹೆಲ್ಪ್ಫುಲ್. ಸೊ that ಈ ಒಂದು ಮಿಶ್ರಣದಿಂದ ನಮಗೆ ವೆಯ್ಟ್ ಲಾಸ್ ಖಂಡಿತವಾಗಿಯೂ ಆಗೇ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಧನಿಯಾ ಕಾಳು ಹಾಗೂ ಸೊಂಪಿನ ಕಾಳು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಮೇಥಿ ಕಾಳನ್ನು ಮಾತ್ರ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಆಮೇಲೆ ನಾನು ಲೆಕ್ಕಾಚಾರವಾಗಿ ಪ್ರಪೋರ್ಷನೇಟಾಗಿ ಹೇಳ್ತಾ ಹೋಗ್ತೀನಿ. ಎಲ್ಲ ನೀವು ಜಾಸ್ತಿ ಹಾಕ್ಕೊಂಡ್ರು ಕೂಡ, ಫಾರ್ ಎಕ್ಸಾಂಪಲ್ 2 ಸ್ಪೂನ್ ಲೆವೆಲ್ ಹಾಕ್ಕೊಂಡ್ರು ಕೂಡ ನೀವು ಮೆಂತೆ ಕಾಳನ್ನ 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ನೆಕ್ಸ್ಟ್ ನಾನು ಜೀರಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ನಮ್ಮ ಅಡುಗೆ ಮನೆಯಲ್ಲಿ ಪ್ರತಿನಿತ್ಯ ನಾವು ಯೂಸ್ ಮಾಡುವಂತಹ ಈ ಜೀರಿಗೆ ನಮ್ಮ ಮೆಟಬಾಲಿಸಮ್ ರೇಟ್ನ ಬೂಸ್ಟಪ್ ಮಾಡುತ್ತೆ, ಡೈಜೆಷನ್ ಕೂಡ ಹೆಲ್ಪ್ಫುಲ್ ಆಗುತ್ತೆ ಹಾಗೂ ಇದು ತುಂಬಾ famous ingredient to manage and lose the weight. ನೋಡಿ, ನಾವು ಯಾವ್ಯಾವ ಪ್ರಪೋರ್ಷನಲ್ಲಿ ಹಾಕೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ, ಈಗಾಗಲೇ ನಿಮಗೆ ಹೇಳಿದ್ದೀನಿ ಕೂಡ.
ನೆಕ್ಸ್ಟ್ ಈಗ ನಾನು ಒಂದು ಪ್ಯಾನಲ್ಲಿ ಅಥವಾ ಒಂದು ತವಾದಲ್ಲಿ, ಐರನ್ ತವಾ ತೆಗೆದುಕೊಂಡಿದ್ದೀನಿ. ಸೊ that iron ಅಂಶ ನಮ್ಮ ದೇಹಕ್ಕೆ ಬರಬೇಕು ಅಂತ ನಾನು ಒಂದೊಂದಾಗಿಯೇ ಇದನ್ನ ಹುರ್ಕೊಳ್ತಾ ಇದ್ದೀನಿ. ಟೋಟಲ್ ಎಲ್ಲವನ್ನು ಸೇರಿ ನಾನು ಹುರ್ಕೊಳ್ತಾ ಇಲ್ಲ, ಯಾಕಂದರೆ ಒಂದೊಂದು ಸೀಡ್ನ ಪ್ರಾಪರ್ಟಿ, ಗುಣ ಒಂದೊಂದು ರೀತಿ ಇರುತ್ತೆ. ಒಟ್ಟಿಗೆ ಈ ರೀತಿ ಉರಿಯೋದ್ರಿಂದ ಒಂದು ಬೇಗ ಕುಕ್ ಆಗಿಬಿಡುತ್ತೆ, ಕೆಲವೆಲ್ಲ ಸುಟ್ಟು ಹೋಗ್ಬಿಡುತ್ತೆ, ಕೆಲವು ಹಾಗೆ ಹಸಿ ಹಸಿ ಹಾಗೆ ಇರುತ್ತೆ. ಸೊ it's better ನೀವು ಒಂದೊಂದಾಗೆ ಈ ರೀತಿ ಐರನ್ ತವಾದಲ್ಲಿ ಹಾಕ್ಕೊಂಡು ಹುರ್ಕೊಳ್ಳೋದು ತುಂಬ ಒಳ್ಳೆಯದು. In the low flame, okay, low ಫ್ಲೇಮಲ್ಲಿ ಹುರ್ಕೊಳ್ಳಿ. ಈಗ ಧನಿಯಾ ಕಾಳನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಧನಿಯಾ ಕಾಳು ತೆಗೆದುಕೊಂಡ್ಬಿಟ್ಟು ಈಗ ನಾನು ಇದಕ್ಕೆ ಮೇಥಿ ಕಾಳನ್ನು ಹುರ್ಕೊಳ್ತಾ ಇದ್ದೀನಿ. ಮೇಥಿ ಕಾಳು, ಧನಿಯಾ ಕಾಳು ಹುರ್ಕೊಂಡಿದ್ದು ಆಗ್ತಾ ಇದೆ. ನೆಕ್ಸ್ಟ್ ಇದನ್ನ ಏನು ಮಾಡಬೇಕು ಅಂತ ಕೂಡ ನಿಮಗೆ ನಾನು ಹೇಳ್ತೀನಿ. ಇವತ್ತು ನಾನು ರೆಡಿ ಮಾಡ್ಕೊಳ್ತಾ ಇರುವಂತಹ ಈ ವೆಯ್ಟ್ ಲಾಸ್ ಡ್ರಿಂಕ್ ಪೌಡರ್ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಸೋಂಪಿನ ಕಾಳನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದೊಂದನ್ನು ನೀವು ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಂಡ್ಬಿಟ್ರೆ ನಿಮಗೆ ಗಮನಾರ್ಹವಾದ ವೇಟ್ ರಿಡಕ್ಷನ್ ಆಗುತ್ತೆ ವಿತಿನ್ 5 ಡೇಸ್ ಅಂತಲೇ ಹೇಳ್ತೀನಿ. ಸ್ವಲ್ಪ ಆಯಿಲಿ ಫುಡ್ಸ್ ಕಡಿಮೆ ಮಾಡಬೇಕು, ಈಗಾಗಲೇ ನಿಮ್ಗೆ ಹೇಳಿದ್ದೀನಿ ನಾನು. ಜಂಕ್ ಫುಡ್ಸ್, ಆಯಿಲ್ ಫುಡ್ಸ್ ಏನು ನಾವು ತುಂಬಾ ಕ್ರೇವಿಂಗ್ ಆಗಿ ತಿಂತೀವಲ್ಲ, ಅದನ್ನ ನಾವು ರಿಡಕ್ಷನ್ ಮಾಡಬೇಕು. ನೆಕ್ಸ್ಟ್ ಜೀರಿಗೆನ ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಇದೆಲ್ಲದರ ಒಂದು ಗುಣಾಂಶವನ್ನು, ಗುಣಲಕ್ಷಣಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಜೀರಿಗೆ ಆದ ನಂತರ 1 ಇಂಚಿನಷ್ಟು ಚಕ್ಕೆಗಳನ್ನು ನಾನು ತೆಗೆದುಕೊಂಡು ಅದನ್ನ ಪೀಸ್ ಮಾಡಿಕೊಂಡು ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಕ್ಕೆ ಬಂದ್ಬಿಟ್ಟು ಇದು ಕೂಡ ಮೆಟಬಾಲಿಸಮ್ ರೇಟ್ ಜಾಸ್ತಿ ಮಾಡುತ್ತೆ. ನಮ್ಮ ದೇಹದಲ್ಲಿರುವಂತಹ ಕಾರ್ಬೋಹೈಡ್ರೇಟ್ ಅಂಶ ಏನಿರುತ್ತೆ ಅದು ದೇಹಕ್ಕೆ ಸಕ್ಕಾಗೋದು ತುಂಬ ಲೇಟ್ ಮಾಡುತ್ತೆ. ಸೊ that ನಮಗೆ ಬೇಗ ಹಸಿವಾಗಲ್ಲ, ಅದು ಇದು ತುಂಬ ಸುಮ್ಮನೆ ಬಾಯಿ ಆಡಿಸ್ತಾ ಇರಬೇಕು, ಸ್ನ್ಯಾಕಿಂಗ್ ಮಾಡ್ತಾ ಇರಬೇಕು ಅನ್ನುವಂಥ ಕ್ರೇವಿಂಗ್ ಯಾವತ್ತಿಗೂ ಅನ್ಸಲ್ಲ. ಸೊ ಟೋಟಲಿ ಈ ಒಂದು ಡ್ರಿಂಕ್ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಪೌಡರ್, ಡ್ರಿಂಕ್ ಪೌಡರ್, ಇದು ಯಾವುದೇ ಒಂದು ಹೆಲ್ದಿ ಡ್ರಿಂಕ್ ಏನು ನಾವು ಸಾವಿರ ರೂಪಾಯಿ ಕೊಟ್ಟು ಕೊಂಡ್ಕೊಳ್ತೀವಲ್ಲ ಅದಕ್ಕಿಂತಲೂ ಬೆಸ್ಟ್ ಆಗಿರುವಂತಹ ಕೆಲಸ ಮಾಡುತ್ತೆ. I am sure about that. Yes, ಈಗ ರೆಡಿ ಆಗಿದೆ. ಎಲ್ಲದನ್ನು ನಾನು ಡ್ರೈ ಆಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಹುರ್ಕೊಂಡಿದ್ದೀನಿ ನೋಡಿ, ಹದವಾಗಿ ಹುರ್ಕೊಂಡಿದ್ದೀನಿ. ಇದೆಲ್ಲ ಹುರ್ಕೊಳ್ಳೋಕ್ಕೆ ಒಂದು 5 ರಿಂದ 10 ನಿಮಿಷದ ಒಳಗಾಗಿ ಹುರ್ಕೊಂಡ್ಬಿಡ್ಬೋದು. ಈಗ ಇದನ್ನ ನಾನು ಫೈನ್ ಪೌಡ್ರನ್ನಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ರೆಡಿ ಆಗಿದೆ.
100ಗೆ 1000% ರಿಸಲ್ಟ್ ಕೊಡುವಂತಹ ಈ ವೆಯ್ಟ್ ಲಾಸ್ ಪೌಡರ್ ಏನೇನೆಲ್ಲ ಹಾಕೊಂಡೆ ಅಂತ ನೀವು ನೋಡ್ಕೊಂಡ್ರಿ. ಇದರ ಒಂದು benefits, each and every spices ನಾನು ಏನು ಹಾಕಿದ್ದೀನಿ ಅದರ ಬೆನಿಫಿಟ್ಸ್ ಕೂಡ ನೀವು ತಿಳ್ಕೊಂಡ್ರಿ ಅಲ್ವಾ. ಈಗ ಇದನ್ನ ಇಂಟೇಕ್ ಮಾಡೋದು ಯಾವ ರೀತಿ ಅಂತ ಕೂಡ ತೋರಿಸ್ತೀನಿ. ಈಗಾಗಲೇ ನಿಮ್ಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ಯಾವಾಗ ಇಂಟೇಕ್ ಮಾಡಬೇಕು ಅಂತ. ಈಗ ಪ್ಲೇಸ್ ಅ ಗ್ಲಾಸ್, ಇದರಲ್ಲಿ ನಾನೀಗ ಹಾಟ್ ವಾಟರ್ನ ಪೋರ್ ಮಾಡ್ಕೊಳ್ತಾ ಇದ್ದೀನಿ.
ಓಕೆ, ಹಾಟ್ ವಾಟರ್ ಪೋರ್ ಮಾಡಿಕೊಂಡು ಒಂದು ಸ್ಪೂನಷ್ಟು ನೋಡಿ, ಒಂದು ಸ್ಪೂನಷ್ಟು ಇದಕ್ಕೆ ನಾನು ಜಸ್ಟ್ ಈ ರೀತಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೆ. ಮಿಕ್ಸಪ್ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನ ಸಿಪ್ ಬೈ ಸಿಪ್ ಹಾಗೆ ಇಂಟೇಕ್ ಮಾಡ್ತಾ ಹೋಗಬೇಕು. ನೀವು ಅರ್ಲಿ ಮಾರ್ನಿಂಗ್ ಫ್ರೆಶಪ್ ಆಗಿ ಇದನ್ನ ಇಂಟೇಕ್ ಮಾಡಿಬಿಡ್ಬೋದು ಸಿಪ್ ಬೈ ಸಿಪ್. ಇಲ್ಲ ಸ್ವಲ್ಪ ವರ್ಕ್ ಶೆಡ್ಯೂಲ್ ಬ್ಯುಸಿ ಇದೆ ಅಂತ ಅನ್ನೋರು ಕೂಡ ನೀವು ನೈಟ್ ಊಟ ಆದ ನಂತರ ಹಾಫ್ ಆನ್ ಅವರ್ ಆದಮೇಲೆ, I repeat, ಊಟ ಆಗಿ ಹಾಫ್ ಆನ್ ಅವರ್ ಆದಮೇಲೆ ಈ ರೀತಿ ಬಿಸಿನೀರಿನಲ್ಲಿ ನೀವು ಈ ವೆಯ್ಟ್ ಲಾಸ್ ಪೌಡರ್ನ ಮಿಕ್ಸಪ್ ಮಾಡಿಕೊಂಡು ಕುಡಿಬಹುದು. 100ಗೆ 2000 ಅಷ್ಟು ಪರ್ಸೆಂಟಷ್ಟು ರಿಸಲ್ಟ್ ಕೊಡುವಂತಹ ವೆಯ್ಟ್ ಲಾಸ್ ಪೌಡರ್. ಇದನ್ನ ನಾನು ಇಂಟೇಕ್ ಮಾಡ್ತೀನಿ ಫ್ರೆಂಡ್ಸ್. ನೀವು ಕೂಡ ಇದನ್ನ ಇಂಟೇಕ್ ಮಾಡಿ. ಖಂಡಿತವಾಗಿಯೂ ನಿಯರ್ಲಿ ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, 5 ಡೇಸಲ್ಲಿ ನಿಮಗೆ ಗಮನಾರ್ಹವಾದ ರಿಸಲ್ಟ್ ಸಿಗುತ್ತೆ. ಪ್ರತಿಯೊಬ್ಬರು ಇದನ್ನ ಇಂಟೇಕ್ ಮಾಡಬಹುದು. ಅಂದರೆ ಒಂದು 16 ವರ್ಷದ ಮೇಲ್ಪಟ್ಟಿನ ಮಕ್ಕಳಿಂದ ಹಿಡಿದು ಎಲ್ಲರೂ ಇದನ್ನ ಇಂಟೇಕ್ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇಂಟೇಕ್ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ಇದನ್ನ ಇಂಟೇಕ್ ಮಾಡಿ ನೋಡ್ತೀನಿ ಸ್ವಲ್ಪ. Sip by sip intake ಮಾಡಿ. ಕಾಫಿ ಟೀ ಕುಡಿತೀವಲ್ಲ, ಆ ಒಂದು ರೇಂಜಲ್ಲಿ ಬಿಸಿ ಇದ್ರೆ ಸಾಕು. ಓಕೆ ಓಕೆ ಎಸ್ ಓಕೆ, ಕುಡಿಬೋದು, ಚೆನ್ನಾಗಿದೆ. ಅಂದರೆ ಟೇಸ್ಟಿ ಅಂತ ಅನ್ನಲ್ಲ, ಇದನ್ನ ವೆಯ್ಟ್ ಲಾಸ್ ಡ್ರಿಂಕು ನಮಗೆ ಡ್ರಾಸ್ಟಿಕಲಿ ವೆಯ್ಟ್ ಲಾಸ್ ಆಗಬೇಕು ಅಂದರೆ ಈ ರೀತಿಯ ಡ್ರಿಂಕ್ಗಳನ್ನು ನಾವು ಮಾಡಿ ಕುಡಿಬೇಕು. ಸೊ ನೀವು ಮಾಡ್ಕೊಂಡು ಕುಡೀರಿ ಹಾಗೂ ರಿಸಲ್ಟ್ನ ನನಗೆ ತಿಳಿಸಿ. ಓಕೆ, ಆ್ಯಂಡ್ ಈ ಪೌಡರ್ನ ಈ ರೀತಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಅಥವಾ ಕಂಟೈನರ್ಸಲ್ಲಿ ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ಜಾಸ್ತಿ ಅಮೌಂಟಲ್ಲಿ ನೀವು ಮಾಡ್ಕೊಂಡು ಇಟ್ಕೊಂಡು ಬಿಡ್ಬೋದು. ಮೆಂತೆ ಕಾಳು ಸ್ವಲ್ಪ ಕಡಿಮೆ ಅಮೌಂಟ್ ಬಿಟ್ಟರೆ ಇನ್ನು ಎಲ್ಲ ನೀವು ಪ್ರಪೋರ್ಷನಲ್ ಪ್ರಕಾರ ಎಲ್ಲ, ಫಾರ್ ಎಕ್ಸಾಂಪಲ್ ಎಲ್ಲ 2-2 ಸ್ಪೂನ್ ಅಂದರೆ ಮೆಂತೆ ಕಾಳು ಮಾತ್ರ 1 ಸ್ಪೂನು, ಆ ಒಂದು ಪ್ರಪೋರ್ಷನಲ್ಲಿ. ಆವಾಗ ನಿಮಗೆಲ್ಲ ಹೇಳಿದ್ದೀನಿ, ಆ ರೀತಿ ಪ್ರಪೋರ್ಷನ್ ನೀವು ಮಾಡ್ಕೊಂಡು ಜಾಸ್ತಿನೇ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು. 6 ತಿಂಗಳು ವರ್ಷ ಆದರೂ ಇದು ಏನೇನೂ ಆಗಲ್ಲ, ಗೂಡು ಕಟ್ಬಿಡುತ್ತೆ, ಬೂಜ್ ಕಟ್ಬಿಡುತ್ತೆ ಅಂಥದ್ದು ಏನೂ ಆಗಲ್ಲ. ಬಟ್ ಏರ್ ಟೈಟ್ ಬಾಕ್ಸಲ್ಲಿ ಇಡಬೇಕು ಅಷ್ಟೇ. ಓಕೆ, ಮಾಡ್ತೀರ ತಾನೆ? ನಾನು ಇದನ್ನ ಇಷ್ಟ ಆಗಿದೆ. ಇದಾದ ನಂತರ ಮತ್ತೆ ನಾನು ರಿಸಲ್ಟ್ ನೋಡ್ಕೊಂಡು ಮತ್ತಷ್ಟು ನಾನು ಮಾಡ್ಕೊಂಡು ಇಟ್ಕೊತೀನಿ. ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ನಾನು ತೋರಿಸೋದೇ ನಿಮಗೆ ಕಂಡುಬಿಡುತ್ತೆ. ಯಾವುದು ಇತ್ತೀಚೆಗೆ ಯಾಕೋ ತುಂಬ ವೆಯ್ಟ್ ಲಾಸ್ ಆಗಿಬಿಟ್ಟಿದೆಯಲ್ಲ ಅಂತ ನಿಮಗೆ ಕಾಣುತ್ತೆ. ನೀವೇ ನನಗೆ ಹೇಳ್ತೀರಿ. ಓಕೆ, ಮಾಡ್ತೀರ ತಾನೆ?
ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಈಸಿಲಿ ಕಿಚನಲ್ಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್, ಹೌದಲ್ವಾ? ಜೀರಿಗೆ, ಮೆಂತೆಕಾಳು ಆ್ಯಂಡ್ then ಸೋಂಪು, ಇದೆಲ್ಲ ಈಸಿಯಾಗಿ ಅಡುಗೆ ಮನೇಲಿ ಸಿಕ್ಕೋಗುತ್ತೆ. ಯಾವುದಕ್ಕೂ ನಾವು ಇನ್ವೆಸ್ಟ್ ಮಾಡುವಂತಹ ಅವಶ್ಯಕತೆ ಏನಿಲ್ಲ. ಪ್ಲಸ್ ಇದು ನಮಗೆ ಹಸುವಾಗಿದೆ, ತಿನ್ನಬೇಕು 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 ಅನ್ನೋ ಕ್ರೇವಿಂಗ್ ಕೂಡ ನಮಗೆ ಇರಲ್ಲ, isn't it? ಇಷ್ಟಕ್ಕೆ ನೀವು ಕೇಳಿಸ್ಕೊಂಡ್ರಿ. ಸೊ ಇದನ್ನ ನೀವು ಕೂಡ ಪ್ರಿಪೇರ್ ಮಾಡಿಕೊಂಡು ಸ್ಟೋರೇಜ್ ಮಾಡ್ಕೊಂಬಿಡಿ. 6 ತಿಂಗಳು ವರ್ಷ ಆದರೂ ಇದು ಏನೂ ಆಗಲ್ಲ. ಪ್ರತಿದಿನ ಬೆಳ್ಳಂ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಫ್ರೆಶ್ ಅಪ್ ಆಗಿ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಇಂಟೇಕ್ ಮಾಡಿಬಿಟ್ರೆ, ರೆಗ್ಯುಲರ್ ಆಗಿ ಇಂಟೇಕ್ ಮಾಡಿಬಿಟ್ರೆ ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ನಿಮ್ಮದಾಗುತ್ತೆ. ಒಂದು ಸಾರಿ ಸ್ಟಾರ್ಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಗಮನಾರ್ಹವಾದ ಬದಲಾವಣೆ ನಿಮ್ಮ ಒಂದು ಕ್ರೇವಿಂಗ್ಸ್ ಅಲ್ಲಿ ಹಾಗೂ ನಿಮ್ಮ ವೇಟ್ ಅಲ್ಲಿ ಅಂತ ಹೇಳ್ತಾ ಇದ್ದೀನಿ. ಮಾಡ್ತೀರಾ ತಾನೆ? So I hope you will do the best. You all take care. ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ ಹೊಸ ಕಾನ್ಸೆಪ್ಟ್ನೊಂದಿಗೆ, ಹೊಸ ವಿಡಿಯೋದೊಂದಿಗೆ. You all take care. Love you all. Bye.